Welcome back to my YouTube channel. Okay, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ವಿಡಿಯೋ ಏನಪ್ಪ, ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದ್ರೆ, ನನ್ನ ಲೈಫ್ ಒಳಗೆ ಆಗಿರುವಂತಹ ಒಂದು ದೊಡ್ಡ ಒಂದು ಘಟನೆ ಬಗ್ಗೆನೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ, ನಾನು ನನ್ನ ನಾನು ದುಡಿಯೋಕ್ಕೆ ಆಗದಿರೋಷ್ಟು ಅಮೌಂಟನ್ನ ಒಂದೇ ಸತಿ ವೇಸ್ಟ್ ಮಾಡಿಟ್ಟಿದ್ದೀನಿ. ಅದರಿಂದ ನನಗೇನು ಯೂಸು ಆಗಿಲ್ಲ, ಏನು ನಷ್ಟ ಆಗಿದೆ, ಏನೂ ಯೂಸ್ ಆಗಿಲ್ಲ. ಅದರಿಂದ ನನ್ನ ಲೈಫ್ ಕೂಡ ಭಾಳ ಚೇಂಜ್ ಆಗೈತೆ ರೀ. ಭಾಳ ಚೇಂಜ್ ಆಗಿ ನಂದು ಓದೋದು ಕೂಡ ಅದರಿಂದನೇ ನಂದು ಡಿಸ್ಕಂಟಿನ್ಯೂ ಆಗೈತಿ. ಅದೇನಪ್ಪ, ನನ್ನ ಥರ ನೀವು ಯಾರೂ ಆಗಬೇಡ್ರಿ ಅಂತ ಹೇಳೋಕೆ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಏನಪ್ಪ ಅಂತಂದ್ರೆ, ಒಂದು ನಾನು ಟೆಂತ್ ಇರೋವಾಗ, ಟೆಂತ್ ಮುಗಿಸಿ ಹಾಂ ಫಸ್ಟ್ ಕಾಲೇಜಿಗೆ ಹೋಗಿರ್ತೀನಿ. ಒಂದು ಒಂದು ಮಂತು ಆಗಿರಲ್ಲ ನಾನು ಕಾಲೇಜ್ಗೆ ಹೋಗಿ. ಹೋಗುವಾಗ ನನಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿರೋ, ನಾನು ಸಿಕ್ಸ್ತ್ ಓದ್ತಾ ಇರುವಾಗ ನನಗೊಂದು ಅಕ್ಕ ಪರಿಚಯ ಇರ್ತಿದ್ರು ರೀ ನಮ್ಮ ಸ್ಕೂಲ್ ಒಳಗೆ. ಆಕೆ ಅಕ್ಕ ಸೀನಿಯರ್ ಇರ್ತಾಳೆ, ನಮ್ಮ ಸೀನಿಯರ. ಆಕೆ ನನಗೆ ಪರಿಚಯ. ಅವಾಗ ಹೋಗೋ ಟೈಮ್ದಾಗ ನಂಗೆ ದಾರಿ ಒಳಗೆ, ಅವ್ರದ್ದು ಕಾಲೇಜು ನಮ್ಮದು ಕಾಲೇಜು ಪಕ್ಕ ಪಕ್ಕನೇ ಇರ್ತೈತಿ. ಹಂಗೆ ಹೋಗ್ಬೇಕಂದ್ರೆ ಹೆಂಗೋ ನನಗೆ ಅಕಸ್ಮಾತಾಗಿ ಮೀಟ್ ಆಗ್ತಾರೆ. ಮೀಟಾಗಿ ಆಕೆ ಮಾತಾಡಿಸಿ, ನಾನು ಹಿಂಗೆ ಹೋಗುವಾಗ ಅವಕ್ಕ ವಾಪಸ್ ಬಂದು ನನಗೆ ಹಂಗೆ ನಂಬರ್ ಕೊಡ್ತೀನಿ, ಫೋನ್ ಮಾಡು ಯಾವಾಗಾದರೂ ಅಂಥೇಳಿ ನನ್ನ ನಂಬರ್ ಇಸ್ಕೊತಾರೋ, ಅವ್ರ ನಂಬರು ನನಗೆ ಕೊಡ್ತಾರೆ. ಆಮೇಲೆ ಒಂದು ಹಾಂ ಒಂದು ಒಂದು ನಾಲ್ಕೈದು ದಿವಸ ನಿಂತು ಅವಕ್ಕ ಫೋನ್ ಮಾಡ್ತೈತೆ ನನಗೊಂದು ಸ್ವಲ್ಪ ದಿವಸ ಬಿಟ್ಟು. ಫೋನ್ ಮಾಡಿದಾಗ ಹಿಂಗೆ ಈ ಥರ ವರ್ಕ್ ಐತಿ, ಮಾಡ್ತೀಯಾ, ಈ ಥರ ಒಂದು ಕೆಲಸ ಐತಿ, ನೀನು ಬರ್ತೀಯಾ ಅಂತಂದಿದ್ದಕ್ಕೆ ನಾನು ಹೌದಾ ಸರಿ, ನಮ್ಮ ಮನೇಲೂ ಅಷ್ಟು ಅವಾಗ ಫಸ್ಟು ಪ್ರಾಬ್ಲಮ್ಸ್ ಇರ್ತಾವೆ, ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಅನ್ಕೊತೀನಿ. ಕೆಲ್ಸಕ್ಕೆ ಹೋಗ್ಬೇಕು ಅನ್ಕೊಂಡು ಆವಾಗ ಕರೆಕ್ಟ್ ಟೈಮಿಗೆ ಇವರು ನಮ್ಮ ಮನ್ಯಾಗೂ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇರ್ತಾವೆ. ಅದಕ್ಕಾಗಿ ಸರಿ, ನಾನು ಏನೋ ಕೆಲ್ಸಕ್ಕೆ ಹೋದ್ರೆ ಒಂದು ಪ್ರಾಬ್ಲಮ್ ಸಾಲ್ವ್ ಆಕೈತಿ ಅಂತ ಅಂದ್ಕೊಂಡು ನಾನು ಸರಿ ಬರ್ತೀನಿ ಅಕ್ಕ, ಯಾವಾಗ ಬರಬೇಕು ಅಂತ ಹೇಳಿದಾಗ ಅವರು ಸರಿ ಇಲ್ಲ, ಹಿಂಗೆ ನಾಲ್ಕು ದಿವಸ ಟ್ರೈನಿಂಗ್ ಇರ್ತೈತೆ, ನೀನು ಟ್ರೈನಿಂಗ್ ಫೀಸೇ ನೀನು ಎರಡೂವರೆ ಸಾವಿರ ರೂಪಾಯಿ ಕಟ್ಟಬೇಕಾಗಿರ್ತೈತಿ ಅಂತ ಹೇಳ್ತಾರೆ. ಅದನ್ನು ನಮ್ಮ ಮನ್ಯಾಗ ಬಂದು ಹೇಳ್ತೇನೆ ರೀ. ಅವರು ಎರಡೂವರೆ ಸಾವಿರ ರೂಪಾಯಿ ಕಟ್ಟಕ್ಕೆ ನಮ್ಮ ನನಗೆ ಆಗಂಗಿಲ್ಲ ಎರಡೂವರೆ ಸಾವಿರ ರೂಪಾಯಿ. ಅವಾಗ ನಮ್ಮ ಅಪ್ಪಾರು ಹಾಸ್ಪಿಟ್ಲ್ದಾಗ ಇರ್ತಾರೆ. ನಾನು ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಹಠ ಮಾಡಿ ಎರಡೂವರೆ ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ತೀನಿ ರೀ ನಾಲ್ಕು ದಿವಸ ಅಂತಂದಾಗ. ನಾಲ್ಕು ದಿವಸ ಟ್ರೈನಿಂಗ್ ಒಳಗೆ ಹೋಗಿ ಕುಂದಿರ್ತೀನಿ. ಫಸ್ಟ್ನೇ ದಿನ ಏನೂ ಗೊತ್ತಾಗಂಗಿಲ್ಲ, ಎರಡನೇ ದಿನ ಏನೂ ಗೊತ್ತಾಗಂಗಿಲ್ಲ, ಮೂರನೇ ದಿವ್ಸ ಅಂತೂ ಅಂದ್ರೆ ನಮ್ಮದು ಫುಲ್ಲು ಮೈಂಡ್ ವಾಶ್ ಮಾಡಿಬಿಡ್ತಾರೆ ರೀ. ಮೈಂಡ್ ವಾಶ್ ಮಾಡಿದಾಗ ಏನಂದ್ರೆ ನಾವು ಅವ್ರು ಹೇಳಿ ನಾವು ಅವಾಗ ಇನ್ನೂ ನಮಗೂ ಅವಾಗ ಏನೂ ಗೊತ್ತಾಗಂಗಿಲ್ಲ, ಏನೂ ಮೆಚೂರ್ಡ್ ಇರೋಂಗಿಲ್ಲ. ಅದು ಅವ್ರು ಹೇಳಿದ್ದನ್ನು ನಾವು ನಂಬ್ತಿರ್ತೀವಿ. ನಾವು ಇನ್ನೂ ಹೊರಗಡೆ ಏನೂ ಬಂದು ನೋಡಿರಲ್ಲ. ನಾವು ನಮ್ಮದು ಸ್ಕೂಲ್ ಆಯ್ತು, ಇದು ಇದು ಮನೆ ಆಯಿತು ಅಂತಿರ್ತೀವಿ. ಅಂದರೆ ಮನ್ಯಾಗಷ್ಟು ಪ್ರಾಬ್ಲಮ್ಸ್ ಇರ್ತಾವೆ ರೀ. ಯಾರು ಏನು ಹೇಳಿದ್ರು ನಂಬುವಂಥ ಹಂಗೆ ನಮ್ಮ ಮನ್ಯಾಗಷ್ಟು ಪ್ರಾಬ್ಲಮ್ಸ್ ಇರ್ತಾವೆ ಬಡವ್ರ ಮನ್ಯಾಗ, ಆ ಥರ ಹಳ್ಳಿಯೊಳಗೆ. ನಾನು ಅವರು ಹೇಳ್ತಾರೆ ಹಿಂಗೆ ಈ ಥರ ನಿಮ್ಮ ಮನ್ಯಾಗ ಈ ಥರ ಪ್ರಾಬ್ಲಮ್ಸ್ ಇದ್ದವು ಅಂದ್ರೆ ನೀವು ಈ ಕಂಪ್ನಿಗೆ ಬಂದು ಜಾಯ್ನ್ ಆದ್ರಿ ಅಂದ್ರೆ ನಿಮ್ಗೆ ಹಂಗೆ ಆಕ್ಕೈತಿ, ನೀವು ಒಂದೇ ದಿವ್ಸದಾಗ ನೀವು ಕಾರ್ ತೊಗೋಬೋದು, ನೀವು ಹಂಗೆ ಮಾಡ್ಬೋದು, ನೀವು ಹಿಂಗೆ ಮಾಡ್ಬೋದು, ಮತ್ತು ಭಾಳ ಅಂದ್ರೆ ಭಾಳ ಬಿಲ್ಡಪ್ ಕೊಟ್ಬಿಡ್ತಾರೆ ರೀ. ಅವಾಗ ನಾನು ಅವರು ಬಿಲ್ಡಪ್ ಕೊಟ್ಟಿದ್ದನ್ನೆಲ್ಲ ನಂಬಿ ಲಾಸ್ಟಿಗೆ ಅವರು ಹೇಳ್ತಾರೆ, ಹಿಂಗೆ ಹಿಂಗೆ ನೀವು ಈ ಕೆಲ್ಸಕ್ಕೆ ಸೇರ್ಕೊಳ್ಳೋದು ಅಂತಂದ್ರೆ ಹಿಂಗೆ ಸ್ವಲ್ಪ ಅಮೌಂಟ್ ಕಟ್ಟಬೇಕಾಗಿರ್ತೈತೆ ರೀ. ನೀವು ಫಸ್ಟ್ ಒಂದು ಸ್ಟೆಪ್ ಇರ್ತೈತಿ, ಸೆಕೆಂಡ್ ಒಂದು ಸ್ಟೆಪ್ಪು, ತರ್ಡ್ ಒಂದು ಸ್ಟೆಪ್ ಇರ್ತೈತೆ ರೀ. ನಾವೂ ತರ್ಡ್ ಒಂದು ಸ್ಟೆಪ್ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಂತ ಅನ್ನೋದು ಇರ್ತೈತೆ ರೀ. ಅದು ಅದನ್ನು ಕಟ್ಟಿ ನಾವು ಅಲ್ಲಿ ಆ ಕಂಪ್ನಿಯೊಳಗೆ ಜಾಯ್ನ್ ಆದ್ರೆ ಆ ಅಮೌಂಟನ್ನು ಆ ಅಮೌಂಟ್ ಬದಲಾಗಿ ಅವ್ರು ನಮಗೆ ಬಟ್ಟೆಗಳನ್ನ ಕೊಡ್ತೀನಿ ಅಂತ ಹೇಳಿರ್ತಾರೆ. ತೊಂಬತ್ನಾಲ್ಕು ಸಾವಿರ ರೂಪಾಯಿ ಬಟ್ಟೆಗಳನ್ನ ಕೊಡ್ತೀನಿ ಅಂದಾಗ ನಾವು ಅದನ್ನು ಸರಿ ಅಂದು, ಆದ್ರೆ ನಾವು ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಿದ್ರೆ ಅದು ಎ ಎಮ್ ಅನ್ನೋ ಒಂದು ಪೋಸ್ಟ್ ಇರ್ತೈತೆ ರೀ. ಅದನ್ನು ನಾವು ಪರ್ಚೇಸ್ ಮಾಡಿದ್ರೆ ನಾವು ಯಾರು ನಾವು ಕೆಲಸ ಈ ಮೇನಾಗಿ ಏನು ಕೆಲಸ ಅಂತಂದ್ರೆ ನಾವು ಒಬ್ರು ಸೇರ್ಕೊಂಡಿದ್ದೀವಿ ಅಂದ್ರೆ ನಾಲ್ಕು ಜನ ನಮ್ಮಿಂದ ಸೇರಿಸ್ಬೇಕು. ನಾವು ನಾಲ್ಕು ಜನನ ಹೋಗಿ ಸೇರ್ಸಿದ್ರೆ ಅವರು ನಮ್ಮ ಕೆಳಗೆ ಇನ್ನೊಂದು ನಾಲ್ಕು ಜನನ ಸೇರಿಸ್ತಾರೋ ಅಂಥೇಳಿ ಹಿಂಗೆ ಅವರು ಆಮೇಲೆ ನಾವು ಒಂದು ನಾಲ್ಕು ಜನನ ಸೇರಿಸ್ಬಿಟ್ರೆ ಮುಗ್ದು ಹೋತ್ರಿ. ಆಮೇಲೆ ಅವ್ರ ಕೆಳಗೆ ಅವ್ರು ನಾಲ್ಕು ಜನ ಸೇರ್ಕೊಂಡು ಹೋದ್ರೆ ಅವರಿಂದ ನಮಗೆ ಅಮೌಂಟ್ ಬರ್ತೈತಿ ಅಂತ ಹೇಳಿರ್ತಾರೆ ರೀ. ನಾನು ನನಗೆ ಗೊತ್ತಿರ್ತೈತೆ ರೀ, ನಾ ಯಾರನ್ನೂ ಇದನ್ನು ತರ್ಸಕ್ಕೆ ಯಾರನ್ನೂ ಕರ್ಸಕ್ಕೆ ಆಗಂಗಿಲ್ಲ, ನಾ ಕಾಲೇಜ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀನಿ. ಆದ್ರೆ ಮೇ ನನ್ನ ಯಾರು ಕರ್ಸಿರ್ತಾರೆ ನೋಡಿರಿ, ಅವ್ರು ಏನು ಹೇಳ್ತಾರೆ ರೀ ನನಗೆ, ನೀ ಇವಾಗ ಎ ಎಮ್ ಅನ್ನೋ ಪೋಸ್ಟನ್ನು ನೀ ಪರ್ಚೇಸ್ ಮಾಡಿದಿ, ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ನೀ ಏನಾದರೂ ಜಾಯ್ನ್ ಆದಿ ಅಂದ್ರೆ ನಿನ್ಗೆ ಮಂತ್ಲಿ ಮಂತ್ಲಿ ಹತ್ತು ಸಾವಿರ ರೂಪಾಯಿ ರಾಯಲ್ಟಿ ಅಂತ ಏಕಿಶಿಂದ ಮಂತ್ಲಿ ಮಂತ್ಲಿ ಹತ್ತು ಸಾವಿರ ರೂಪಾಯಿ ಬರ್ತೈತಿ. ಮತ್ತು ನಿನಗೆ ನೀ ಉಳ್ಕೊಳಕ್ಕೆ ಇಲ್ಲೇ ರೂಮ್ ಇರ್ತೈತಿ, ನಿಮ್ಗೆ ಲೈಫ್ ಟೈಮ್ ರೂಮು ಊಟ ಎಲ್ಲ ಫ್ರೀ ಅಂತ ಇರ್ತೈತಿ. ನಾನೇನು ಮಾಡ್ತೀನಿ, ನಮ್ಮ ಊರೊಳಗೂ ಸ್ವಲ್ಪ ಬಸ್ಸಿನ ಪ್ರಾಬ್ಲಮ್ ಐತ್ರಿ, ಬ ಕರೆಕ್ಟ್ ಟೈಮಿಗೆ ಬಸ್ ಇರಂಗಿಲ್ಲ. ಹಂಗಾಗಿ ನಾ ಅಲ್ಲಿಂದನ ಕಾಲೇಜ್ಗೆ ಹೋಗಬೇಕಲ್ಲ, ಹೋಗ್ಬೋದು ಆರಾಮಾಗಿ. ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಕಟ್ಟಿದ್ರು ತಿಂಗಳ ತಿಂಗಳ ಹತ್ತು ಸಾವಿರ ರೂಪಾಯಿ ಬರ್ತೈತಿ. ಆ ಹತ್ತು ಸಾವಿರ ರೂಪಾಯಿ ಮನೆ ಕಟ್ಕೊಂಡು ನಾನು ಊಟ ರೂಮ ಎಲ್ಲ ಅಲ್ಲೇ ಇರ್ತೈತಲ್ಲ ಫ್ರೀಯಾಗಿ ಅಂಥೇಳಿ ನಾನು ನಂಬಿ ಹೆಂಗೋ ಮನೆಗೆ ನಾಲ್ಕು ದಿವಸ ಟ್ರೈನಿಂಗ್ ಮುಗಿಸ್ಕೊಂಬಂದು ಹಿಂಗೆ ನಮ್ಮ ಮನ್ಯಾಗೆಲ್ಲ ಹಿಂಗೆ ಹೇಳಿದ ಕೂಡಲೇ ಅವ್ರು ಬ್ಯಾಡ ಅಂತಾರೆ ರೀ. ನಾ ಆದ್ರೂ ಇಲ್ಲ, ನಾ ಹೋಗ್ತೇನೆ, ನನಗೆ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಬೇಕಂದ್ರೆ ಬೇಕು ಅಂತ ಹೇಳ್ತೇನೆ. ಅವರು ಹ್ಞೂ ಆಗಂಗಿಲ್ಲ ಅಂತಾರೆ. ಆದರೂ ನಾನು ಹಠ ಮಾಡಿ ನಾನು ಒಂದು ಎರಡು ಮೂರು ದಿನ ಊಟ ಬಿಟ್ಟು ಏನೇನೋ ಮಾಡಿ ಸರ್ಕಸ್ ಮಾಡಿ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಾಗ ಒಪ್ಪಿಸ್ತೇನೆ ರೀ. ಆಮೇಲೆ ಹೋಗಿ ಹಿಂಗೆ ಏನೋ ನಾವು ಒಂದು ಪ್ರೂಫ್ ತಗೊಂಡಿಲ್ಲ ರೀ, ಒಂದು ಫೋಟೋ ತಕ್ಕೊಂಡಿಲ್ಲ, ಒಂದು ವೀಡಿಯೋ ಮಾಡ್ಕೊಂಡಿಲ್ಲ, ನಾವು ಯಾರ ಕೈಯಾಗ ಕೊಡ್ತೀವಿ ಒಂದು ಏನೂ ಬರ್ಸ್ಕೊಂಡಿಲ್ಲ. ಒಂದು ರೂಮ್ ಒಳಗೆ ಹೋಗಿ ಕುಂದರ್ಸಿದ್ರು, ನಾವು ಅವ್ರ ಜೊತೆ ಮಾತಾಡಿದ್ವಿ. ಹಿಂಗೆ ನಮ್ಮವ್ವ ನಮ್ಮಪ್ಪ ಕುಂತಾರ್ರಿ, ಅವರು ನಾವು ಹಿಂಗೆ ಕುಂತೀವಿ ರೀ. ಅವ್ರಿಗೆ ಕೊಡುವಾಗ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕೊಡುವಾಗ ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮ ಅವ್ವ ಕಣ್ಣೊಳಗೆ ನೀರು, ಕಣ್ಣಾಗ ನೀರು ಬರತ್ತವ್ರಿ. ಆದ್ರೆ ನನಗೆ ಅದ್ರ ಅರಿವೇ ಇಲ್ಲ. ತೊಂಬತ್ನಾಲ್ಕು ಸಾವಿರ ರೂಪಾಯಿ ಹೆಂಗೆ ಕಟ್ಟೋದು, ಹೆಂಗೆ ದುಡಿಬೇಕು, ಎಷ್ಟು ಕಷ್ಟ ಐತಿ, ಒಂದು ಲಕ್ಷ ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಐತಿ ಅನ್ನೋದು ನನಗೆ ಅವಾಗ ಜ್ಞಾನ ಇದ್ದಿದ್ದಿಲ್ಲ. ಇವಾಗ ಅದರದ್ದು ಕಷ್ಟ ಏನಂತ ಗೊತ್ತಾಗತೈತಿ. ಅಷ್ಟು ಏನೂ ಗೊತ್ತಿದ್ದಿದ್ದಿಲ್ಲ. ತೊಂಬತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರು ಆತು. ನಮ್ಮ ಮನ್ಯಾಗ ನನಗೊಂದು ಖರ್ಚಿಗೆ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟು ಹೋದ್ರಿ. ಆಮೇಲೆ ನಾನು ಅಲ್ಲಿಂದ ಡೈಲಿ ಒಂದು ಎರಡು ಮೂರು ದಿನ ಚಲೋ ಇದ್ರು, ಒಂದು ನಾಲ್ಕೈದು ದಿನ ಚಲೋ ಆಯ್ತು. ನಾಲ್ಕೈದು ದಿವ್ಸ ಆದಮೇಲೆ ಸ್ಟಾರ್ಟ್ ಆತು ನೋಡಿರಿ. ಹಿಂಗೆ ನೀವು ಮತ್ತು ನಿಮ್ಮ ಫ್ರೆಂಡ್ಸನ್ನ ಕರೆಸ್ರಿ, ನೀವು ಹಿಂಗೆ ಕರೆಸ್ಬೇಕು ಹಂಗೆ ಹಿಂಗೆ ಅಂದ. ನಾನು ಹೇಳ್ತೇನೆ ರೀ, ಇಲ್ಲ ನಾ ಯಾರನ್ನೂ ಕರ್ಸಂಗಿಲ್ಲ, ನನಗೆ ತಿಂಗಳು ತಿಂಗಳು ಹತ್ತು ಸಾವಿರ ರೂಪಾಯಿ ಬರ್ತೈತಿ, ನಾ ಇಲ್ಲೇ ಇರ್ತೀನಿ, ಹಿಂಗೆ ಮಾಡ್ತೀನಿ ಅಂತಂದಿದ್ದಕ್ಕೆ ಅವರು ಇಲ್ಲ ನೀ ಕರೆಸ್ಬೇಕು ಅಂತ ಹೇಳ್ತಾರೆ ರೀ. ಅವಾಗ ನನಗೆ ಫುಲ್ ಅಂದ್ರೆ ಫುಲ್ ಶಾಕ್ ಆಕೈತೆ ನನಗೆ. ಇವರು ನಾಲ್ಕು ದಿವಸ ಟ್ರೈನಿಂಗ್ದೊಳಗೆ ನನಗೆ ಹೆಂಗೆ ಎಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ನಾ ಹೇಳಿದ್ದೆಲ್ಲ ಕೇಳ್ಕೊಂಡಿದ್ರು, ಇವಾಗ ಹಿಂಗೆ ಮಾಡತ್ತಾರಲ್ಲ ಅಂತಂದು. ಆಮೇಲೆ ದಿವಸ ದಿವಸ ಹೋಗ್ತಾ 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 ಹಿಂಗೆ ಕರೆಸು ಹಂಗೆ ಹಿಂಗೆ ಅಂದ್ರೆ ನಾನು ಒಂದು ಒಂದು ಸ್ವಲ್ಪ ಕರ್ಸೋಣ, ನನಗೂ ಸ್ವಲ್ಪ ಅಮೌಂಟ್ ಬರ್ತೈತಲ್ಲ ಅಂತಂದು ಟ್ರೈ ಮಾಡ್ತೀವಿ. ಯಾರೂ ಬರಂಗಿಲ್ಲ ರೀ. ನಮ್ಮಂಗೆ ಯಾರೂ ದಡ್ರು ಇರಲಿಲ್ಲೇನೋ, ನಮ್ಮಂಗೆ ನನಗೆ ಯಾರೂ ಬರಲೇ ಇಲ್ಲ. ಆಮೇಲೆ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆದ್ರಿ, ನಾನು ಇವಾಗ ಯಾರು ನನಗೆ ಕರ್ಸಿದ್ನಿ ಅಂತಂದ್ರೂ ನನಗೆ ಮುಂದೆ ಪ್ರಾಬ್ಲಮ್ ಆಕ್ಕೈತಿ. ಇವಾಗ ನಾವು ಸುತ್ತಮುತ್ತಲು ಇರೋರ್ನ ಕರ್ಸಿದಂದ್ರೆ ನಮ್ಮ ಮನೇನು ಇಲ್ಲೇ ಐತಿ, ಅವ್ರು ಇಲ್ಲೇ ಬಂದು ಕೇಳ್ತಾರೆ. ಇವಾಗ ನಾನು ಯಾರು ಕರ್ಸ್ಯಾರಲ್ಲ ಅವ್ರದ್ದು ಊರು ಊರೆಲ್ಲ ಮನೆ ಎಲ್ಲ ದೂರ ದೂರ ಅದಾವ್ರಿ. ಏನು ಮಾಡೋದು ಅಂತಂದು ಮಾಡ್ತೀನಿ. ಆಮೇಲೆ ಒಂದು ಒಂದು ವಾರ ಅಷ್ಟು ಚಲೋ ಇರ್ತೈತೆ ರೀ. ಒಂದು ವಾರ ಆದ್ಮೇಲೆ ನೋಡಿರಿ ಏನು ಒಂದು ರೇಷನ್ ಇರಂಗಿಲ್ಲ, ಒಂದು ಊಟ ಇರಂಗಿಲ್ಲ, ನಮ್ಗೆ ಊಟ ಇರಂಗಿಲ್ಲ. ನಾವು ಯಾರನ್ನಾದರೂ ಜನನ ಕರ್ಸಿದ್ರೆ ಅಷ್ಟೇ ಊಟ ಅಂತ ಹೇಳ್ತಾರೆ ರೀ ನಮ್ಗೆ. ಅವಾಗ ನಾವು ಈ ಕಡೆ ಹೆಂಗೆ ಆಕಿತ್ತಂದ್ರೆ ಮನಿಗೂ ಏನು ಹೇಳೋಕ್ಕಾಗಂಗಿಲ್ಲ, ನಾವು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಯಾರಂತಕ್ಕೂ ಏನು ಹೇಳಲಾರ್ದಂಗೆ ಆಗ್ಬಿಡ್ತೈತಿ. ಅವಾಗ ನಾ ಏನು ಮಾಡ್ತೀನಿ ರೀ, ನಾನು ಕರ್ಸಿರ್ತಾರಲ್ಲ ರೀ ಅವ್ರಂತೆ ಕೇಳ್ತೀನಿ ರೀ, ನೀನು ಹಿಂಗೆ ಹೇಳಿದ್ರಲ್ರಿ, ನೀವು ಯಾರನ್ನೂ ಕಳ್ಸಂಗಿಲ್ಲ, ನೀವು ಯಾರನ್ನೂ ಕರೆಸ್ಲಿಲ್ಲ ಅಂದ್ರೂ ನಿನಗೆ ಹತ್ತು ಸಾವಿರ ರೂಪಾಯಿ ಬರ್ತೈತೆ ಅಂತಂದಿರಲ್ಲ, ಒಂದು ತಿಂಗ್ಳು ಆಗಕ್ಕೆ ಬರ್ತೈತೆ ರೀ. ಒಂದು ತಿಂಗ್ಳು ಆದ ಕೂಡಲೇ ಹತ್ತು ಸಾವಿರ ರೂಪಾಯಿ ಬರಲಿಲ್ಲಲ್ಲ, ಬರಬೇಕಿತ್ತಲ್ಲ, ಬರಬೇಕು ಅಂದು ಅವ್ರು ನನ್ನ ಸೇರ್ಸಿದ್ದಕ್ಕೆ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹೋಗಿರ್ತೈತೆ ರೀ. ಅವಾಗ ನಾ ಏನು ಮಾಡ್ತೀನಿ, ನನ್ನ ಹತ್ತು ಸಾವಿರ ರೂಪಾಯಿ ನನಗೆ ಬೇಕು, ನೀ ಹೇಳಿದ ಮಾತು ಅವ್ರು ಹೇಳ್ತಾರೆ ಹತ್ತು ಸಾವಿರ ರೂಪಾಯಿ ಬರಂಗಿಲ್ಲ ರೀ, ಅದನ್ನು ಸುಳ್ಳು ಹೇಳಿರ್ತಾರೆ ನನಗೆ. ಹತ್ತು ಸಾವಿರ ರೂಪಾಯಿ ಬರಂಗಿಲ್ಲ. ಆಮೇಲೆ ಗೊತ್ತಾಕೈತ್ರಿ ನನಗೆ ಅದು ಹತ್ತು ಸಾವಿರ ರೂಪಾಯಿ ಬರಂಗಿಲ್ಲ, ಬರೀ ಎರಡು ಸಾವಿರ ರೂಪಾಯಿ ಬರ್ತೈತಿ ಅಂತಂದು. ಆಮೇಲೆ ನನಗೆ ನಾನು ಅವಾಗ ಸ್ವಲ್ಪ ಇದನ್ನ ನನ್ನ ಬುದ್ಧಿ ಉಪಯೋಗಿಸಿ, ಇಲ್ಲ ನೀನು ಏನು ಹೇಳಿದ್ದೆ ಅದನ್ನು ನನಗೆ ಹೇಳ್ಬೇಕು, ಇಲ್ಲಾಂದ್ರೆ ನನಗೆ ಎಷ್ಟೊತ್ತಿದ್ರು ನನ್ನ ಅಮೌಂಟ್ ಇವಾಗ ಬೇಕು, ನಾ ಏನು ಕೆಲಸನೂ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದಾಗ ಅವರು ನಾನು ಸೇರ್ಸಿದ್ದಕ್ಕೆ ಅವ್ರಿಗೆ ಅಮೌಂಟ್ ಬಂದಿರ್ತೈತಲ್ಲ ರೀ, ಅದ್ರಾಗ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ರೀ ನನಗೆ. ಆಮೇಲೆ ನಾನು ಒಂದು ತಿಂಗಳೊಳಗೆ ನಾನು ಒಬ್ರನ್ನ ಕರೆಸ್ತೀನಿ, ಅವರು ಒಂದು ಐವತ್ತು ಸಾವಿರ ರೂಪಾಯಿ ಕಟ್ತಾರೆ. ಅವಾಗ ಅವರು ಹತ್ತು ಸಾವಿರ ರೂಪಾಯಿ ಮತ್ತು ಇವ್ರು ನಮ್ಮ ಕರ್ಸಿರ್ತಾರಲ್ಲ ರೀ ಅವ್ರದ್ದು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಫಸ್ಟದು ಮಂತ್ ಪೇಮೆಂಟ್ ಅಂತ ಇಪ್ಪತ್ತು ಸಾವಿರ ರೂಪಾಯಿ ತಂದು ಮನೆಗೆ ಕೊಡ್ತೀನಿ ರೀ.
ಮನ್ಯಾನವ್ರಿಗೆ ಏನೂ ಗೊತ್ತಿಲ್ಲ ರೀ ದಿನ ಈ ಥರ ಹಿಂಗೆ ಹಿಂಗೆ ಐತಿ, ಹಿಂಗೆ ಪ್ರಾಬ್ಲಮ್ಸ್ ಐತಿ ಅಂತ ಏನೂ ಗೊತ್ತಿರಂಗಿಲ್ಲ. ನಾ ದುಡಿಯಾತೀನಿ ಒಂದು ಅದು ಅವ್ರಿಗೆ ಹಿಂಗೆ ಜನ ಕರ್ಸೋದಂತ ಮೀ ಏನೂ ಗೊತ್ತು ಗೊತ್ತಿರಂಗಿಲ್ಲ ರೀ. ಏನೋ ಒಂದು ಕೆಲಸ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ಗುಳೆ ಆಮೇಲೆ ನೆಕ್ಸ್ಟ್ ಮಂತ್ ಇನ್ನು ನೆಕ್ಸ್ಟ್ ಮಂತ್ ಹೆಂಗೆ ಮಾಡೋದು ಅಂಥೇಳಿ ನನಗೆ ಟೆನ್ಷನ್ ಆಕೈತೆ ರೀ. ಆಮೇಲೆ ನಾನು ಎಷ್ಟೋ ಟ್ರೈ ಮಾಡ್ತೀನಿ ಯಾರನ್ನಾರು ಕರ್ಸಕ್ಕೆ, ಅವರು ಬರ್ತಾರೆ, ಟ್ರೈನಿಂಗ್ ಕುಂದಿರ್ತಾರೆ ರೀ, ಒಳ್ಳೆ ನಾವು ಬೇಡ ನಮ್ಗೆ ನಮ್ಮ ಜನ ಕರ್ಸೋಕ್ಕಾಗಂಗಿಲ್ಲ ಅಂತ ಹೋಗ್ತಾರೆ. ಆಮೇಲೆ ಎಷ್ಟೋ ಅಲ್ಲಿ ಊಟಕ್ಕೂ ನಮ್ಗೆ ಊಟ ಮಾಡೋ ಊಟಕ್ಕೂ ಇಲ್ಲಾರ್ದಂಗೆ ಪರಿಸ್ಥಿತಿ ಬರ್ತೈತಿ, ಒಂದು ಮನೆ ಬಾಡ್ಗೆ ಕಟ್ಟೋಕ್ಕಾಗ್ಲಾರ್ದಂಥ ಪರಿಸ್ಥಿತಿ ಬರ್ತೈತಿ. ಅಂಥದ್ದು ನಂದು ಕಾಲೇಜು ಸ್ವಲ್ಪ ದಿವಸ ಇದನ್ನ ಡಿಸ್ಕಂಟಿನ್ಯೂ ಆಕೈತ್ರಿ. ನಾ ಅರ್ಧಕ್ಕರ್ಧ ಕಾಲೇಜ್ಗೆ ಹೋಗೋದು, ಅರ್ಧ ಇಲ್ಲಿ ಹೋಗೋದು, ಈ ಟೆನ್ಷನ್ ಆ ಟೆನ್ಷನ್ ಅಂತ ಹೇಳ್ಕೇಶಿಂದ ನನಗೆ ಕಾಲೇಜ್ಗೂ ಹೋಗಕ್ಕೆ ಇಂಟ್ರೆಸ್ಟ್ ಇರಂಗಿಲ್ಲ. ಆದ್ರೂ ಒಂದು ಒಂದು ಸೆಕೆಂಡ್ ಪಿ ಯು ಸಿ ಮುಗಿಸ್ತೀನಿ ರೀ. ಸೆಕೆಂಡ್ ಪಿ ಯು ಸಿ ಮುಗಿಸಿದ ಕೂಡಲೇ ಆಮೇಲೆ ಡಿಗ್ರಿಗೆ ನಾ ಅಡ್ಮಿಷನ್ ಮಾಡ್ಬೇಕಂದ್ರೆ ನಮ್ಮ ಮನ್ಯಾಗ ಕಾಸು ಕೇಳ್ಬೇಕಂತಂದ್ರೆ ಆಗಂಗಿಲ್ಲ ರೀ. ಆಮೇ ಅಷ್ಟೊತ್ತಿಗೆ ನಾ ಹೇಳಿರ್ತೀನಿ ರೀ ನಮ್ಮ ಮನ್ಯಾಗ, ಹಿಂಗೆ ಹಿಂಗೆ ಕರ್ಸುದೈತಿ, ಹಿಂಗೆ ಸುಳ್ಳು ಐತಿ ಇದು, ಹಂಗೆ ಹಿಂಗೆ ಅಂದಾಗ ನನ್ನ ಅವ್ರು ನನ್ನ ಬೈತಾರೆ ರೀ ಭಾಳ. ಏನು ಮಾಡೋದು ಇನ್ನು, ಇನ್ನು ಏನೂ ಮಾಡೋಕ್ಕಾಗಂಗಿಲ್ಲ ಅಂತಂದು ನಾನು ಇನ್ನು ಒಂದು ರೂಪಾಯಿನೂ ನಮ್ಮ ಮನ್ಯಾಗ ಇಸ್ಕೋಕೆ ಹೋಗ್ಬಾರ್ದು. ಒಂದು ಲಕ್ಷ ರೂಪಾಯಿನೂ ಕೊಟ್ಟಾರ, ಇನ್ನೊಂದು ರೂಪಾಯಿನೂ ಇಸ್ಕೋಬಾರ್ದು ಅಂತ ಅಂದ್ಕೇಶಿಂದ ನಾನು ನಾನು ಎಲ್ಲರ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದು ನನ್ನ ಯಾರು ಕರ್ಸಿರ್ತಾರೆ ನೋಡಿರಿ, ಅವರು ನಾವು ಅಷ್ಟೇ ರೂಮ್ ಒಳಗೆ ಉಳಿತೀವಿ ರೀ. ಉಳ್ದೋರೆಲ್ಲ ಬೆಂಗ್ಳೂರಿಗೆ ಹೋಗ್ಬಿಡ್ತಾರೆ ರೀ. ಬೆಂಗ್ಳೂರಿಗೆ ಹೋಗಿ ಅವರು ಅಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಈ ಕಂಪ್ನಿ ಇಲ್ಲಿ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋಣ ಅವ್ರು ನಮ್ಮನ್ನು ಬಿಟ್ಟು ನಮಗೂ ಹೇಳಾರ್ದಂಗೆ ಹೋಗ್ಬಿಡ್ತಾರೆ. ಅವಾಗ ಇಡೀ ಮನೆ ಹೆಂಗೆ ಇರಬೇಕು ನಾವಿಬ್ಬರು? ಈ ಕಡೆ ನಮ್ಮ ಮನ್ಯಾಗೂ ಬರೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ನಾ ಅಲ್ಲಿ ಇರ್ತೀನಿ ಅಂತ ಹೇಳಿರ್ತೀನಿ. ಆಮೇಲೆ ತಿ ಆದ್ರೆ ನಾವು ಅದು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಇಸ್ಕೊಳಕ್ಕೂ ನಾವು ಭಾಳ ಜಗಳ ಮಾಡ್ಬೇಕಾಗಿರ್ತೈತೆ ರೀ ಅವ್ರ ಜೊತೆ. ಜಗಳ ಮಾಡಿ ಆದ್ರೆ ನಾನಂತೂ ನನ್ನ ಯಾರು ಕರ್ಸಿರ್ತಾರೆ ನಾ ಅವ್ರನ್ನ ಕೇಳ್ಬೇಕು ರೀ. ಅವ್ರನ್ನ ನಾನು ನನಗಿಲ್ಲ, ನನಗೆ ಅಮೌಂಟ್ ಬೇಕು, ನನಗೆ ನಮ್ಮ ಮನ್ಯಾಗ ಕೇಳತ್ತಾರು, ಇಲ್ಲಾಂದ್ರೆ ನಾನು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹಂಗೆ ಹಿಂಗೆ ಮಾಡಿದಕ್ಕೆ ಅವ್ರು ನನಗೆ ಹೆಂಗೋ ಜಗಳ ಮಾಡಿ ಎರಡು ಸಾವಿರ ರೂಪಾಯಿ ಇಸ್ ಕೊಡ್ತಿರ್ತಾರೆ. ಆಮೇಲೆ ನಾವು ಇಲ್ಲಿಂದ ನಮ್ಗೆ ಪ್ರಾಬ್ಲಮ್ಸ್ ಆಗೋಣ ಸರಿ, ನನ್ಗೆ ಒಂದು ಲಕ್ಷ ರೂಪಾಯಿ ವಾಪಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಲಕ್ಷ ರೂಪಾಯ್ದು ಬಟ್ಟೆನಾದರೂ ಬೇಕು ಅಂತ ಹೇಳ್ತೀನಿ. ಅವಾಗ ಅವರು ಸರಿ ಹಿಂಗೆ ನೀವು ಬೆಂಗ್ಳೂರಿಗೆ ಬರ್ರಿ, ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಅವಾಗ ನಾವು ಬೆಂಗ್ಳೂರಿಗೆ ಹೋಗ್ತೀವಿ ರೀ ಇಬ್ಬರು ಸೇರಿ. ಹೋಗಿ ಅಲ್ಲಿ ಒಂದು ಲಕ್ಷ ರೂಪಾಯ್ದು ನಮ್ಮ ಅದು ಅರ್ಬಿಗೂ ನಾವು ಭಾಳ ಜಗಳ ಮಾಡ್ತೀವಿ ರೀ. ಅಲ್ಲಿ ನಮ್ಗೆ ಒಂದೊಂದು ಅರ್ಬಿಗೂ ಮೂರು ಸಾವಿರ ನಾಲ್ಕು ಸಾವಿರ ಅಂತ ಹಾಕಿರ್ತಾರೆ ರೀ. ಅದೇನು ದೊಡ್ಡ ಬ್ರ್ಯಾಂಡೆಡ್ಡು ಅಲ್ರಿ, ಚೀಪ್ ರೇಟ್ ರೀ. ಆವಾಗ ಮನ್ಯಾಗ ಇದು ಮನ್ಯಾಗಿಂದ್ರ ಮನ್ಯಾಗೂ ಹೇಳಲಾರ್ದಂಗೆ ನಾವು ಬೆಂಗ್ಳೂರಿಗೆ ಹೋಗಿ ಅಲ್ಲಿಂದ ಬಂದು ಸ್ವಲ್ಪ ಬಟ್ಟೆ ಕೊಟ್ಟಿರ್ತಾರೆ ರೀ. ಅದೇನು ಒಂದು ಲಕ್ಷ ರೂಪಾಯ್ದು ಅಲ್ರಿ, ಒಂದು ಹತ್ತು ಹದಿನೈದು ಸಾವಿರ ರೂಪಾಯ್ದಂಗೆ ಅಷ್ಟೇ ಇರ್ತೈತಿ. ಅದನ್ನು ಅವ್ರು ಒಂದು ಲಕ್ಷ ರೂಪಾಯ್ದು ಅಂತ ಕೊಡ್ತಾರೆ. ಸರಿ, ನಾ ಇನ್ನು ಆಲ್ರೆಡಿ ಮೋಸನ ಹೋಗೀನಿ, ಏನೂ ಮಾಡೋಕ್ಕಾಗಂಗಿಲ್ಲ ಅಂತಂದು ಅದನ್ನ ತೊಗೊಂಡು ನಾ ಮನೆಗೆ ಬರ್ತೀನಿ ರೀ. ಮನೆಗೆ ಬಂದು ಇವು ಅದು ಅದ ಬಟ್ಟೆ ಯೂಸ್ ಮಾಡ್ತಿರ್ತೀವಿ, ಅದನ್ನ ಬಟ್ಟೆ ಸ್ವಲ್ಪ ಯೂಸ್ ಮಾಡಿ ಆಮೇಲೆ ನಾನು ಕೆಲಸ ಮಾಡ್ಕೊತನ ನಾವು ಅಲ್ಲಿ ಆ ಕೆಲಸ ಮಾಡೋದು ಬಿಟ್ಬಿಡ್ತೀವಿ ರೀ. ನಾನು ನಾನು ಯಾರು ಕರ್ಸಿರ್ತಾರೆ ಅವರು ನಾವು ಆ ಕೆಲಸನ ಮಾಡೋದು ಬಿಡ್ತೀವಿ ರೀ. ಬೇರೆ ಕಡೆ ಹಿಂಗೆ ಒಂದು ಒಬ್ಬರು ಪರಿಚಯ ಆಕಾರಿ ನಮಗೆ, ಅಣ್ಣ ಆನಂದಣ್ಣ ಅಂತಂದು. ಅವರು ಇದನ್ನು ಅವರು ಪಂಚಾಯ್ತಿ ಒಳಗೆ ಕೆಲಸ ಮಾಡ್ತಿರ್ತಾರೆ ರೀ. ಅಲ್ಲಿ ನಾವು ಸರ್ವೆ ಮಾಡಕ್ಕೆ ಹೋಕ್ಕೀವಿ, ಅಲ್ಲಿ ಏನೇನೋ ಕೆಲಸ ಮಾಡ್ತೀವಿ ರೀ ನಾವು. ಭಾಳ ಕೆಲಸ ಮಾಡಿ ಆಮೇಲೆ ನನಗೆ ಒಟ್ಟು ಮ ಫ್ಯಾಮಿಲಿ ಕಡೆಯಿಂದ ಏನೂ ಸಪೋರ್ಟ್ ಇರಂಗಿಲ್ಲ. ಏನೋ ಒಂದು ಮಾಡ್ಬೇಕಂತಂದ್ರೆ ಇವಾಗ ನಾನು ಡಿಗ್ರಿಗೆ ಅಡ್ಮಿಷನ್ ಮಾಡ್ಬೇಕಂತಂದ್ರೆ ನನಗೆ ಅಮೌಂಟ್ ಬೇಕು. ಇವಾಗ ನಾನು ಎಲ್ಲದಕ್ಕೂ ಇವಾಗ ನಾವು ಬದುಕಬೇಕಂದ್ರೆ ಅಮೌಂಟ್ ಬೇಕೇ ಬೇಕು. ಯಾಕಂದರೆ ಇವಾಗ ನಮ್ಮ ಮನೆ ಕಡೆ ಇಸ್ಕೋಬೇಕಂತಂದ್ರೆ ಆಲ್ರೆಡಿ ಒಂದು ಲಕ್ಷ ರೂಪಾಯಿ ಕೊಟ್ಬಿಟ್ಟಾರೆ ರೀ ಅವರು. ಹೆಂಗೆ ಕೊಡ್ತಾರೆ? ಅದಕ್ಕೆ ನಾನು ಇಲ್ಲ, ನಾನು ಬೆಂಗ್ಳೂರಿಗೆ ಹೋಗಬೇಕು ಅಂಥೇಳಿ ಡಿಸೈಡ್ ಮಾಡ್ತೀನಿ. ಡಿಸೈಡ್ ಮಾಡಿದ ಮ್ಯಾಗ ನಮ್ಮ ಮನ್ಯಾಗೂ ಹೇಳಂಗಿಲ್ಲ ರೀ, ನಾವು ಒಬ್ಬಾಕೆ ಕೆಲ್ಸಕ್ಕೆ ಹೋಗಬೇಕು, ಬೆಂಗ್ಳೂರಿಗೆ ಹೋಗಬೇಕು ಅಂತಂದು ಡಿಸೈಡ್ ಮಾಡಿ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡಿರ್ತೀನಿ ರೀ. ಅದಕ್ಕೂ ನನ್ನ ಅಂತ್ಯಕ್ಕೆ ಅಮೌಂಟ್ ಇರಂಗಿಲ್ಲ ರೀ. ನಾ ಬ್ಯಾರೆದವ್ರ ಅಂತ್ಯಕ್ಕೆ ಇಸ್ಕೊಂಡು ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಏನೇನೋ ಕಷ್ಟಪಟ್ಟು ಏನೋ ಅದು ಅದು ಬೇರೆನೇ, ಅದನ್ನು ಬೇರೆ ಹೇಳ್ತೀನಿ ರೀ. ಇವಾಗ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ನಾನು. ಇದನ್ನು ಈ ವಿಡಿಯೋ ಮಾಡೋಕೆ ಏನಂತಂದ್ರೆ, ಇವಾಗ ನನ್ಗೆ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ದಾಗ ನೋಡಿರಿ, ಇನ್ಸ್ಟಾಗ್ರಾಮ್ದಾಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ ರೀ. ಅದಕ್ಕೂ ನಾನು ಅಪ್ಲೈ ಮಾಡ್ತೀನಿ. ಅವರು ಹೇಳ್ತಾರೆ ರೀ, ಸ್ಟಾ ಹಾಂ ಹಿಂಗೆ ನೀವು ಫೋರ್ ಡೇಸ್ ಟ್ರೈನಿಂಗ್ ಬರ್ಬೇಕಾಕೈತಿ ಅಂತ. ಅವ್ರು ಹೇಳಿದ ಕೂಡಲೇ ನಾನು ಹೇಳ್ತೇನೆ ರೀ, ಫೋರ್ ಡೇಸ್ ಟ್ರೈನಿಂಗ ಮತ್ತು ಎರಡೂವರೆ ಸಾವಿರ ರೂಪಾಯಿ ಕಟ್ಟೋದು ಇರ್ತೈತಿ. ಅವ್ರು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೇನೆ ರೀ ಹಿಂಗೆ ಹಿಂಗೆ ಅಂತಂದು. ಅವಾಗ ಅವ್ರು ಹೇಳೋದನ್ನು ಅವ್ರು ಹೇಳೋದನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಈ ಥರ ಯಾರೂ ಮೋಸ ಹೋಗೋಕೆ ಹೋಗಬೇಡ್ರಿ. ಒಂದು ಅದರಿಂದ ನಾವೊಂದು ಪಾಠ ಕಲ್ತೀನಿ. ಇನ್ನು ಮೇಲೆ ಯಾವತ್ತೂ ನಾವು ಯಾರಿಗೂ ಎಲ್ಲಿಯೂ ಯಾರ ಮಾತು ನಂಬಕ್ಕೆ ಹೋಗಬಾರ್ದು. ನಮಗೆ ಗೊ ಏನೂ ಗೊತ್ತಿಲ್ಲ ಅಂತಂದ್ರೆ ನಾವು ಬೇರೆದವ್ರನ್ನ ಕೇಳಬೇಕು, ತಂದೆ ತಾಯಿ ಮಾತು ಕೇಳಬೇಕು, ಅವ್ರು ಹೇಳಿದ್ದನ್ನು ಕೇಳಬೇಕು. ಬರೀ ಎಲ್ಲ ನಂದೇ ಸರಿ ನಾನು ಅಂತಂದ್ರೆ ಆಗಂಗಿಲ್ಲ. ಈಗ ದುಡಿಯೋದು ಕಷ್ಟ, ಹೆಂಗಾದ್ರೂ ದುಡಿಬೇಕಂತಂದು ಏನಾರ ಸುಳ್ಳು ಹೇಳಿ ಏನಾರ ಒಂದು ಮಾಡ್ತಿರ್ತಾರೆ. ನಾವು ಅವ್ರ ಮಾತು ನಂಬಕ್ಕೆ ಹೋಗಬಾರ್ದು. ಇಷ್ಟು ಕಷ್ಟ ಇರ್ತೈತಿ. ನಂದು ಒಂದು ರೂಪಾಯಿ ಒಂದು ರೂಪಾಯಿನೂ ನಮ್ಗೆ ಯಾರೂ ಕೊಡಂಗಿಲ್ಲ ರೀ. ಇಲ್ಲ ಅಂತಂದ್ರೆ ಯಾರೂ ಕೊಡಂಗಿಲ್ಲ. ಆ ಒಂದು ಲಕ್ಷ ರೂಪಾಯಿ ನನ್ನ ಇಡೀ ಜೀವನವನ್ನು ಚೇಂಜ್ ಮಾಡೈತಿ. ಆ ಒಂದು ಲಕ್ಷ ರೂಪಾಯಿ ನಾ ಅಲ್ಲಿ ಕಟ್ಟಿರ್ಲಿಕ್ಕಂತಂದ್ರೆ ಆ ಒಂದು ಲಕ್ಷ ರೂಪಾಯಿಂದ ನಂದು ಎಷ್ಟು ಲೈಫ್ ಚೇಂಜ್ ಆಗೈತೆ ಅಂತಂದ್ರೆ, ಏನೂ ಮನ್ಯಾಗ ಒಂದು ರೂಪಾಯಿ ಕೇಳಲಾರಂಗೆ ಆಗೈತೆ ರೀ. ಕೇಳಿದ್ರೆ ಅವರು ನಮ್ಮನ್ನ ಅದರಿಂದ ಎಷ್ಟೋ ಮಾತುಗಳು ಅನ್ನಿಸ್ಕೊಂಡೀನಿ ರೀ. ಬೇರೆದವ್ರ ಅಂತೆಕ, ಮನ್ಯಾನವ್ರ ಅಂತೆಕ, ಬೇರೆದವ್ರಿಗೆ ಕಂಪೇರ್ ಮಾಡಿದ್ರೆ ಅವ್ರಿಗೆ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅಂತಂದ್ರೆ ಏನು ಹೇಳ್ತಾರೆ ರೀ, ನೀವು ಒಂದು ಲಕ್ಷ ರೂಪಾಯಿನ ಹಾಳು ಮಾಡಿದ್ಲ್ಯಾ, ಒಂದು ಲಕ್ಷ ರೂಪಾಯಿನ ಹಾಳು ಮಾಡಿದ್ಲ್ಯಾ. ಅದು ಆಗಿ ಐದು ಆರು ಏಳು ವರ್ಷನ ಆಗಕ್ಕೆ ಬಂತು ರೀ. ಅದನ್ನು ಇನ್ನೂ ಹೇಳ್ತಾರೆ ನಮ್ಮ ಮನ್ಯಾಗ, ಇನ್ನೂ ಹೇಳ್ತಾರೆ. ಹಂಗಾಗಿ ನಾ ಅವ್ರಿಗೆ ಇನ್ನಕ್ಕೂ ಒಂದು ರೂಪಾಯಿನೂ ಯಾವತ್ತೂ ಕೇಳಿಲ್ಲ, ಕೇಳೋದೂ ಇಲ್ಲ. ನಾನು ನನಗೆ ಮಾಡಿರಿ, ನನಗೆ ಕೊಡಿರಿ ಅಂತಲೂ ಕೇಳಂಗಿಲ್ಲ. ಇವಾಗ ನಂದು ಆಲ್ರೆಡಿ ಮದುವೆನೂ ಆಗೈತಿ, ಎಲ್ಲ ಆಗೈತಿ. ಇವಾಗ ಅದ್ರ ಬಗ್ಗೆ ಯಾಕೆ ಈ ವಿಡಿಯೋ ಮಾಡೋಕೆ ಏನಂತಂದರೆ, ನೀವು ಯಾರೂ ಒಂದು ರೂಪಾಯಿನೂ ಇದನ್ನು ಮಾಡೋಕೆ ಹೋಗಬೇಡ್ರಿ, ಯಾರೂ ನಂಬಿ ಕೊಡೋಕೆ ಹೋಗಬೇಡ್ರಿ. ಆ ಥರ ಫ್ರಾಡ್ಗಳು ನಡೀತಿರ್ತಾವೆ. ಯಾರೂ ಯಾರನ್ನೂ ನಂಬಿ ಒಂದು ರೂಪಾಯಿನೂ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಏನಾರ ಎಲ್ಲರ ಕೆಲ್ಸಕ್ಕೆ ಸೇರ್ತೀರಿ ಅಂತಂದ್ರೆ ಅದು ಫೇಕ್ ಆಗಿರ್ತೈತಿ. ಒಂದು ರೂಪಾಯಿನೂ ಇಲ್ಲಾರಂಗೆ ಕೆಲ್ಸಕ್ಕೆ ಸೇರಿಸ್ಕೋತೀನಿ ಅಂತಂದ್ರೆ ಹಂಗಂದ್ರೆ ಓಕೆ. ಇದನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಈ ವಿಡಿಯೋ.
ನನ್ನ ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಏನಾದರೂ ಈ ವಿಡಿಯೋ ನೋಡ್ತಾ ಇರೋವಾಗ ಯಾರಾದರೂ ಆ ಥರ ಅಮೌಂಟ್ ಏನಾದರೂ ಕಟ್ಟಿದವ್ರು ಎಷ್ಟು ಕಟ್ಟಿರಿ ಏನು ಅಂತ ಹೇಳಿ ಕಮೆಂಟ್ ಮಾಡಿರಿ. ನೋಡೋಣ ಎಷ್ಟು ಜನ ಇದ್ದೀರಾ ನನ್ನ ಥರ ಅಂತ. ಬಾಯ್.